ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಬೆಳಗಿನ ತಿಂಡಿಗೆ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಅದೇ ಮಾಡೋಣ ಅಂದ್ಕೊಂಡು ಇದನ್ನ ನೀಟಾಗಿ ನಾಲ್ಕೈದು ಸಲ ತೊಳೆದು ನೀರು ಸೋರಾಕಕ್ಕೆ ಇಟ್ಕೊಂಡಿದ್ದೀನಿ. ಮಣ್ಣಿರುತ್ತಲ್ವ, ಹಂಗಾಗಿ. ಇದಕ್ಕೆ ಬೇಕಾಗಿರೋದು ಪಲಾವ್ ಎಲೆ, ಎರಡು ಏಲಕ್ಕಿ, ಕಲ್ಲುವು, ಕಸೂರಿ ಮೇಥಿ, ಎರಡು ಪೀಸ್ ಚಕ್ಕೆ, ಎರಡು ಪೀಸ್ ಲವಂಗ, ಜಾಪತ್ರೆ, ಎರಡು ಈರುಳ್ಳಿ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬಟಾಣಿ, ಹಸಿ ಬಟಾಣಿ ಇದ್ದವರು ಬೆಳಗ್ಗೆನೇ ಹಾಕ್ಕೋಬೋದು. ಇದು ಒಣಗಿರೋ ಬಟಾಣಿ ನಾನು ನೈಟು ನೆನೆಸಿಟ್ಕೊಂಡಿದ್ದೀನಿ, ಬೆಳಗ್ಗೆ ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಒಂದು ಈರುಳ್ಳಿ, ಅರ್ಧ ಸ್ಪೂನು ಚಕ್ಕೆ ಪೌಡ್ರು, ಅರ್ಧ ಸ್ಪೂನು ಲವಂಗದ ಪೌಡ್ರು, ಕಾಯಿ ಸ್ವಲ್ಪ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿರು ಮೆಣಸಿನ್ಕಾಯಿ ಒಂದು ಆರು ಹಾಕ್ಕೊಂಡಿದ್ದೀನಿ. ಇದು ಖಾರ ನೋಡಿ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಇವಾಗ ನುಣ್ಣಗೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಬರೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬಿ, ಒಂದೇ ಸಲ ಹಾಕ್ಕೊಂಡ್ರೆ ಫುಲ್ ನೀರಾಗುತ್ತೆ, ಖಾರ ರುಬ್ಬಕ್ಕಾಗಲ್ಲ. ಓಕೆ, ಇವಾಗ ಆಗಿದೆ ನೋಡಿ. ಇವಾಗ ಮೆಂತ್ಯ ಸೊಪ್ಪನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಬಿಸಿಯಾಗೋಕೆ ಇಟ್ಟಿದ್ದೀನಿ. ಇವಾಗ ಆಗಿದೆ. ಇದೆಲ್ಲ ಅದರೊಳಗೆ ಹಾಕೋತಾ ಇದ್ದೀನಿ ಒಟ್ಟಿಗೆ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕಿದು. ಬಾತು ಒಬ್ಬೊಬ್ರದ್ದು ಒಂದೊಂದು ಥರ ಕೈ ರುಚಿ ಇರುತ್ತೆ, ಅವ್ರದ್ದೇ ಆದ ಸ್ಟೈಲಲ್ಲಿ ಮಾಡ್ತಾರೆ. ಓ ಒಬ್ರದ್ದು ಒಂದೊಂದು ಥರ ರುಚಿ, ಒಂದೊಂದು ಥರ ಹಾಕಿ ಮಾಡ್ತಾರೆ. ಈರುಳ್ಳಿ ಹಾಕಿದ್ದೀನಿ ಇವಾಗ. ಇದು ಸ್ವಲ್ಪ ಅಷ್ಟೇ ಫ್ರೈ ಆಗಲಿ ಎಣ್ಣೆಲಿ. ಸ್ವಲ್ಪ ಸ್ವಲ್ಪನೇ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ಇದು ತಗೊಂಡಾಗ ಎಷ್ಟಿರುತ್ತೆ, ಎಣ್ಣೆಗೆ ಫ್ರೈ ಆದಮೇಲೆ ಇಷ್ಟೇ ಇಷ್ಟಾಗಿರುತ್ತೆ ಅಲ್ವಾ. ಮೆಂತ್ಯ ಸೊಪ್ಪಲ್ಲಿ ಯಾವುದೇ ಒಂದು ಅಡುಗೆ ಮಾಡಿದ್ರೂ ಅದು ಚೆನ್ನಾಗಿರುತ್ತೆ ಮತ್ತು ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಮೆಂತ್ಯ ಸೊಪ್ಪಲ್ಲಿ ಆವಾಗವಾಗ ತಂದು ಮಾಡ್ಕೋತಾ ಇರಿ. ಇವಾಗ ಬಟಾಣಿ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಹಾಗೆ ಎಣ್ಣೆಲಿ ಫ್ರೈ ಮಾಡೋಣ. ಇವಾಗ ನಮಗೆ ಮನೇಲಿ ಅಡುಗೆ ಮಾಡಿ ಬೇಜಾರಾಗಿದ್ದಾಗ, ಬೇರೆ ಫ್ರೆಂಡ್ಸು ಫಂಕ್ಷನ್ನು ಎಲ್ಲಾರು ಹೋದಾಗ, ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ ನೋಡಿ, ಅದು ಸ್ವಲ್ಪ ಫ್ರೈ ಮಾಡೋಣ. ಅಲ್ಲಿ ಊಟ ಮಾಡಿದಾಗ ಆ ಟೇಸ್ಟು ಒಂಥರ ಇರುತ್ತಲ್ವ, ಇಷ್ಟ ಆಗುತ್ತೆ. ಅರಿಶಿನ ಹಾಕ್ಕೋತಾ ಇದ್ದೀನಿ ನೋಡಿ, ಅದನ್ನು ಅಷ್ಟೇ ಸ್ವಲ್ಪ ಮಿಕ್ಸ್ ಮಾಡೋಣ. ಹಾಗೆ ನಮ್ಮ ಮನೇಲೇ ಊಟ ಮಾಡಿ ಬೇಜಾರಾಗಿದ್ದಾಗ ಬೇರೆಯವ್ರ ಫ್ರೆಂಡ್ಸ್ ಮನೆಗೆ ಹೋದಾಗ ಅವ್ರ ಟೇಸ್ಟ್ ಒಂಥರ ಇರುತ್ತೆ, ಅವ್ರ ಕೈ ರುಚಿ ಒಂಥರ ಮಾಡಿರ್ತಾರೆ. ಇವಾಗ ಖಾರ ಹಾಕ್ಕೋತಾ ಇದ್ದೀನಿ. ಇದು ನೋಡಿ ಗ್ರೀನ್ ಕಲರೇ ಇದೆ, ಆ ಕಲರ್ ಹಾಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಅದೇ ಗ್ರೀನ್ ಕಲರ್ ಬರುತ್ತೆ. ಕಲರ್ ಹಾಕೋದೇ ಬೇಡ. ಕಲರು ಅಷ್ಟೇ ಜಾಸ್ತಿ ಯೂಸ್ ಮಾಡಬಾರ್ದು, ಕೆಮಿಕಲ್ ಹಾಕಿರ್ತಾರೆ. ನಾವು ಮಾಡಿರೋದು ಗ್ರೀನ್ ಕಲರಾಗಿರಬೇಕು, ರೆಡ್ ಕಲರಲ್ಲಿರಬೇಕು, ಬೇಡ. ಇವಾಗ ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ.
ಹಾಕ್ಕೊಂಡು ಅದನ್ನು ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ನಮ್ಮ ಅಜ್ಜಿ ಅವ್ರದ್ದೆಲ್ಲ ಅಷ್ಟೇ, ಆಗಿನ ಕಾಲದವ್ರದ್ದು ಅಷ್ಟೇ ಕೈ ರುಚಿ, ಅವ್ರು ಕಲ್ಲಲ್ಲೇ ರುಬ್ಬೋರು, ನಾವಾದರೆ ಮಿಕ್ಸಿಲಾದರೂ ರುಬ್ತಾಯಿದ್ದೀವಿ. ಇವಾಗ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು ಹಾಕ್ಕೊಳ್ಳಿ. ಇದು ಅಷ್ಟೇ, ಕಲ್ಲುಪ್ಪು ಹಾಕ್ಮೇಲೆ ಅದು ನೀಟಾಗಿ ಕರಗಬೇಕು ನೀರಲ್ಲಿ. ಸ್ವಲ್ಪ ತಿರುಗ್ಸೋಣ. ಇವಾಗ ಅದು ಮಸಾಲೆ ಎಲ್ಲ ಹಾಕಿರೋ ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡ್ತಾರೋಣ. ಇವಾಗ ನೀರು ಹಾಕ್ತಾಯಿದ್ದೀನಿ. ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನಿ ಅಷ್ಟು ನೀರು ಹಾಕ್ಕೋತೀನಿ. ನೀವು ಅಷ್ಟೇ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರೋ ಅದ್ರ ಮೇಲೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಅದು ಕುದಿ ಕುದಿಬೇಕು. ಕುದಿ ಬಂದಮೇಲೆ ಟೇಸ್ಟ್ ನೋಡಿ ಸಪ್ಪೆ ಇದೆಯಾ ಏನು ಅಂತ ಉಪ್ಪು ಹಾಕ್ಕೊಳ್ಳಿ. ನಾನು ಅಕ್ಕಿನ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ಆವಾಗಲೇ ತೊಳೆದ್ಬಿಟ್ಟು ಹಂಗೆ ಹಾಕೋಂಗಿದ್ರು ಹಾಕ್ಬೋದು, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಾಗೆ. ಅಲ್ವಾ. ಇವಾಗ ಕುದೀತಾ ಇದೆ ನೋಡಿ. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಆವಾಗೆಲ್ಲ ಅದೇ ಹೇಳ್ದಂಗೆ ಒಳ್ಕಲ್ಲಲ್ಲಿ ರುಬ್ಬೋರು, ಆ ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿರೋದು. ಮಿಕ್ಸಿಲಿ ಅಷ್ಟೊಂದು ಟೇಸ್ಟ್ ಏನಿಲ್ಲ. ಆವಾಗಿನವರು ಎಷ್ಟು ಜನಕ್ಕಾದರೂ ಕಲ್ಲಲ್ಲೇ ರುಬ್ಬಿ ಮಾಡೋರಲ್ಲ, ಅಷ್ಟು ಶಕ್ತಿ ಇತ್ತು ಆವಾಗಿನ ಫುಡ್ಡಲ್ಲಾಗಲಿ. ಇವಾಗಿನ ಫುಡ್ಡಲ್ಲಿ ಏನೂ ಇಲ್ಲ. ಓಕೆ, ಇವಾಗ ತಿರುಗಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ಹಾಕಿದ್ಮೇಲೆ ಆವಾಗಲೇ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬಾರ್ದು, ಯಾಕಂದರೆ ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ಎರಡು ಸಲನಾದ್ರು ತಿರುಗಿಸ್ಬೇಕು, ಇಲ್ಲಾಂದರೆ ಅದು ಕೆಳಗಡೆ ಉಳ್ಕೊಂಡಿರುತ್ತೆ. ತಪ್ಪಲಿಲ್ಲಾದರೆ ತಿರುಗಿಸ್ತಾ ಇರ್ತೀವಲ್ಲ, ಏನು ಪ್ರಾಬ್ಲಮ್ ಇರಲ್ಲ. ಇವಾಗ ನಾನು ಸ್ವಲ್ಪ ಎರಡು ಸಲ ತಿರುಗಿಸಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಷಲ್ ಹಾಕಿಸ್ತಾ ಇದ್ದೀನಿ. ಇವಾಗ ವಿಷಲ್ ಆಗ್ತಾಯಿದೆ. ಸ್ಟವ್ ಆಫ್ ಮಾಡ್ಕೊತೀನಿ. ಓಕೆ, ಇವಾಗ ಅದು ಹೋಗಿದೆ, ತೆಗಿಯೋಣ ಯಾವ ಥರ ಇರುತ್ತೆ ಅಂತ. ಕುಕ್ಕರಲ್ಲಿ ಮಾಡಿದ್ರೆ ಮಸಾಲೆ ಎಲ್ಲ ಮೇಲೆ ಇರುತ್ತೆ, ಅದನ್ನು ನಾವು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಬೆಳಗಿನ ತಿಂಡಿಗೆ ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ ನೋಡಿ. ಇವಾಗ ಮಿಕ್ಸ್ ಮಾಡ್ಕೊಂಡು ಒಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಗ್ರೀನ್ ಕಲರಲ್ಲೇ ಇದೆ, ಅದಕ್ಕೆ ಕಲರ್ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.